ಜಿಲ್ಲಾ ಮಟ್ಟದ ಅನಿವಾಸಿ ಕನ್ನಡಿಗರ ಹಿತರಕ್ಷಣೆ ಸಮಿತಿ ವತಿಯಿಂದ ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಅನಿವಾಸಿ ಕನ್ನಡಿಗರ ಅಹವಾಲು ಸ್ವೀಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.
ಗೋಪಾಲಕೃಷ್ಣ ಅವರು ಹೇಳಿದಾಗೆ ಒಂದು ವಿಷಯ ಏನಂದ್ರೆ, ಈಗ ನಾನು ಹೇಳ್ತಾ ಇದ್ದೆ ನಿಮ್ಗೆ ಅನಿವಾಸಿ ಕೂಲಿ ಕಾರ್ಮಿಕರು ಅವ್ರದ್ದು ಸಮಸ್ಯೆ ಇದೆ ಅಂತ. ಅದೇ ತರ ಅವರು ಹೇಳಿದ ತರ ಈ marriage issues, property related issues ಎಲ್ಲ ಶ್ರೀಮಂತ ರಾಷ್ಟ್ರಗಳಲ್ಲಿರೋ ಪ್ರಾಬ್ಲಮ್ ಜಾಸ್ತಿ. ಯಾಕಂದ್ರೆ USA, UK, Australia, London ಅದೆಲ್ಲ ಹೋಗೋರು ಪ್ರೊಫೆಷನಲ್ ಕ್ಲಾಸ್ ಅಥವಾ CEOs of company, ಅವರು ಕೂಲಿ ಕಾರ್ಮಿಕರಲ್ಲಿ ಜಾಸ್ತಿ ಹೋಗಲ್ಲ.
ಅನಿವಾಸಿ ಭಾರತೀಯ ಸಮಿತಿ Karnataka ಸರ್ಕಾರ ಉಪಾಧ್ಯಕ್ಷರಾದ ಡಾಕ್ಟರ್ ಆರತಿ ಕೃಷ್ಣ ಅವರು ಮಾತನಾಡಿ, ಅನಿವಾಸಿ ಭಾರತೀಯ ಸಮಿತಿಯು ವಿಶ್ವದೆಲ್ಲೆಡೆ ಅನಿವಾಸಿ ಕನ್ನಡಿಗರ ಸಮುದಾಯದ ಆಕಾಂಕ್ಷೆಗಳು, ಅವಶ್ಯಕತೆಗಳು ಮತ್ತು ನಿರೀಕ್ಷೆಗಳಿಗೆ ಗಮನ ನೀಡುವುದು ಮತ್ತು ಅವರನ್ನು ಮೂಲ ನೆಲೆಯ ಸನಿಹಕ್ಕೆ ತರುವುದು ಮತ್ತು ತುರ್ತು ಸಮಯಗಳಲ್ಲಿ ರಾಜ್ಯ ಸರ್ಕಾರದ ಕಾರ್ಯನಿರ್ವಾಹಕ ಅಧಿಕಾರಿಗಳು, ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ಭಾರತೀಯ ರಾಯಭಾರಿ ಕಚೇರಿಯೊಡನೆ ಚರ್ಚಿಸಿ ಸಮಸ್ಯೆಗಳನ್ನು ಗುರುತಿಸಿ ನಿವಾರಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಅಲ್ಲಿರೋ ಸಮಸ್ಯೆ ಏನಂದ್ರೆ, ಇಲ್ಲಿ ಒಂದು ಮದುವೆ ಆಗಿರ್ತಾರೆ, ಆದ್ರೆ ತಂದೆ ತಾಯಿ ಸಂತೋಷ ಪಡಿಸಕ್ಕೆ ಇಲ್ಲಿ ಮದುವೆ ಆಗಿ ಹೋಗ್ತಾರೆ, ಅಲ್ಲಿ ಬೇರೆ ಮದುವೆ ಆಗಿರ್ತಾರೆ. ಅಲ್ಲಿ ಹೋದ್ಮೇಲೆ ಇಲ್ಲಿ ಮದುವೆ ಆಗಿರೋರ್ನ ಬಿಟ್ಬಿಡ್ತಾರೆ. ಅವ್ರಿಗೆ ಪಾಸ್ಪೋರ್ಟ್ ಅದು ವೀಸಾ ಸ್ಟೇಟಸ್ ಇರಲ್ಲ ಕೆಲಸ ಮಾಡಕ್ಕೆ, ಮತ್ತೆ ವಾಪಸ್ ಬರಕ್ಕೆ ದುಡ್ಡಿರಲ್ಲ, ಅವರು ಅಲ್ಲಿ ಸ್ಟಕ್ ಆಗ್ತಾರೆ. ಅಂತವರಿಗೆ ನಮ್ಮ ಮುಂಚೆ ಸಾಗರೋತ್ತರ ಸಚಿವಾಲಯದಿಂದ ಅನೇಕ ಸ್ಕೀಮ್ಸ್ ಇತ್ತು. ಈಗ ಕೂಡ ಅಲ್ಲಿ ಸಾಗರೋತ್ತರ ಸಚಿವಾಲಯ ಇಲ್ಲ, ವಿದೇಶಾಂಗ ಸಚಿವಾಲಯನೇ ಅದನ್ನು ಕೂಡ ನೋಡ್ಕೋತಾ ಇದೆ. ಒಬ್ಬರು ಆಫೀಸರ್ ಇರ್ತಾರೆ. ಆ ತರ ಕೇಸಸ್ ಬಂದ್ರೆ ನಾವು ಅವರಿಗೆ ರೆಫರ್ ಮಾಡ್ತಾ ಇದೀವಿ. ಮತ್ತೆ ಇನ್ನೊಂದು ಪ್ರಾಪರ್ಟಿ ರಿಲೇಟೆಡ್ ಇಶ್ಯೂಸ್. ಇಲ್ಲಿ ಪ್ರಾಪರ್ಟಿ ಇರುತ್ತೆ, ಈಗ ಗಲ್ಫ್ ರಾಷ್ಟ್ರದವರೆಲ್ಲ ಬಂದು ಹೋಗಿ ಮಾಡ್ತಾರೆ. ಆದ್ರೆ ತುಂಬಾ ದೂರ ಇರೋ ರಾಷ್ಟ್ರದವರು ಯಾವಾಗ್ಲೂ ಬರಲ್ಲ. ಇಲ್ಲಿ ಯಾವಾಗ್ಲೂ ಪ್ರಾಪರ್ಟಿ ಇರುತ್ತೆ, ಅದನ್ನ ಪವರ್ ಆಫ್ ಅಟಾರ್ನಿ ಯಾರಿಗೂ ಕೊಡ್ತಾರೆ, ಬಾಡಿಗೆ ಕೊಡಿ ಅಥವಾ ಇದು ಅವ್ರು ಅವರೇ ಮಾಡ್ಕೊಬಿಟ್ಟಿರ್ತಾರೆ. ಆಮೇಲೆ ಇವ್ರು ಎಷ್ಟೋ ವರ್ಷ ಆದ್ಮೇಲೆ ಬಂದ್ಮೇಲೆ ಪ್ರಾಪರ್ಟಿನೇ ಇರಲ್ಲ ಅಲ್ಲಿ. ಸೊ ಅಂತ ಕೇಸಸ್ ಜಾಸ್ತಿ ನಮ್ಮ ವೆಸ್ಟರ್ನ್ ಕಂಟ್ರೀಸ್ ಜಾಸ್ತಿ ಪ್ರಾಬ್ಲಮ್ ಇದೆ ಅವರು ಹೇಳಿದ ರೀತಿ. ಅದಕ್ಕೂ ಕೂಡ ನಾವು ಒಂದು ಲೀಗಲ್ ಸೆಲ್ ಮೂಲಕ ಸಹಾಯ ಮಾಡೋದು, ಅದನ್ನ ತ್ವರಿತಗತಿಯಲ್ಲಿ ಅವ್ರಿಗೆ ಜಸ್ಟಿಸ್ ಸಿಗೋವಂಥದ್ದು ಕೂಡ ನಾವು ನಮ್ಮ ಸಮಿತಿ ಮೂಲಕ ನೋಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಗೋಪಾಲಕೃಷ್ಣ, ಉಪ ವಿಭಾಗಾಧಿಕಾರಿ ದಲ್ಜಿತ್ ಕುಮಾರ್, ಅನಿವಾಸಿ ಭಾರತೀಯ ಸಮಿತಿ Karnataka ಸರ್ಕಾರ ಸದಸ್ಯ ಕಾರ್ಯದರ್ಶಿ ಲಕ್ಷ್ಮಮ್ಮ ಪಿ ಉಪಸ್ಥಿತರಿದ್ದರು.